ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ರೀ.
ಇದೊಂದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ರೀ.
ಎಷ್ಟು ಮಾಡಲ್ ಇದು?
ಇದು ಬಾರ ಮಾಡಲ್ ರೀ.
ಬಾರ ಅಂದ್ರೆ?
12 ರೀ.
2012.
ಹಾಂ, 2012 ರೀ.
ಓನರ್ಶಿಪ್?
ಓನರ್ಶಿಪ್ ರೀ 4 ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಅದ ರೀ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನು ಇದ್ದ ರೀ, ಲೋನ್ ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ, ರನ್ನಿಂಗ್ ಕೊಡ್ತೀರಾ?
ರನ್ನಿಂಗ್ ಕೊಡ್ತೀವಿ ರೀ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ರನ್ನಿಂಗ್ ಮಾಡಿ ಕೊಡ್ತೇವೆ ರೀ. ಇದು ಲೋನ್ ಅದ ರೀ, ತೀನ್ ಚಾಳಿಸ್, 3,40,000 ಅದ ರೀ.
ತಿಂಗಳಿಗೆ EMI ಎಷ್ಟು ಬರ್ತದೆ ಒಂದು ತಿಂಗಳಿಗೆ?
16,440 ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಫುಲ್ ಕಂಡೀಷನ್ ಅದ ರೀ.
ಇನ್ ಮಿಕ್ಕ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದ ರೀ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದಾರಾ?
ಹಾಂ ರೀ, ಸಿಸ್ಟಮ್ ಎಲ್ಲ ಅದ ರೀ, ಆಫರ್ ಬಿಟ್ಟು.
ಓಪರ್ ಸಿಸ್ಟಮ್ ಎಲ್ಲ ಇದೆಯಾ?
ಹಾಂ, ಎಲ್ಲ ಅದ ರೀ. ಆಫರ್ ಒಂದಿಲ್ಲ ರೀ.
ಹೌದಾ?
ಹಾಂ, ಎಲ್ಲ ಸಿಸ್ಟಮ್ ಅದ ರೀ, TV ಎಲ್ಲ.
ಹ್ಮ್ ಹ್ಮ್
ಟೈರ್ ಬಿ ಫುಲ್ ಕಂಡೀಷನ್ ರೀ, ಟೈರ್ ಏನ್ ಮುಟ್ಟೋದಿಲ್ರಿ.
ಹ್ಮ್ ಹ್ಮ್ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಮನ್ನೆಕೆಲಿ ರೀ.
ಮನ್ನೆಕೆಲೆ.
ಮನ್ನೆಕೆಲಿ, ತಾಲೂಕಾ ಬೀದರ್, ಡಿಸ್ಟ್ರಿಕ್ಟ್ ಹುಮ್ನಾಬಾದ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು 7,40,000 ರೀ.
7.40 ಹೇಳ್ತಿದ್ದೀರಾ?
7.40 ಹೇಳ್ತೀರಿ, ಇಲ್ಲಿ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ತೀನಿ ರೀ.
ಲೋನ್ ಕಂಟಿನ್ಯೂ ಮೇಲೆ ಕೊಟ್ರೆ ಎಷ್ಟು ಕೇಳ್ತಿದ್ದೀರಾ?
ಲೋನ್ ಕಂಟಿನ್ಯೂ ಮಾಡಿಕೊಟ್ರಿ ನಾವು 3.60 ಕೇಳ್ತೀವಿ ರೀ.
3.60 ಕೇಳ್ತಿದ್ದೀರಾ?
ಹ್ಞೂ.
ಫುಲ್ ಕ್ಯಾಶ್ 7 ಲಕ್ಷ?
7 ಲಕ್ಷ ಫುಲ್ ಫೈನಲ್ ಅಂದ್ರೆ ಲೋನ್ ಕಂಟಿನ್ಯೂ ಮಾಡೋದಿದ್ರಿ. ಫೈನಲಿ ಚಾರ್ಜ್ ಹೇಳಿದ್ದೇನ್ರಿ ನಾನು, ಫೈನಲ್ ರೇಟು. 3,60,000 ಕೊಟ್ಟರು ಲೋನ್ ಕಂಟಿನ್ಯೂ ಮಾಡ್ಕೊಡ್ತೀನಿ ರೀ.
ಹೌದಾ?
ಫೈನಲ್.
ಫೈನಲ್.
ಹಾಂ, ಲಾಸ್ಟ್ ರೇಟ್ ಅದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀನಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ ಆಯ್ತು ರೀ.